ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಎಂತಕ್ಕೆ ಇಷ್ಟೊಂದು ಡ್ಯಾನ್ಸ್ ಅಂತ ಅಂದರೆ, ಇವತ್ತು ನಾನ್ ವೆಜ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನ್ ವೆಜ್ ಮಾಡಿ ಎಷ್ಟೋ ದಿನ ಆಯಿತು. ನಮ್ಮಮ್ಮ ಈ ಪೂಜೆ ಮಾಡಬೇಕು, ಆ ಪೂಜೆ ಮಾಡಬೇಕು, ನಾನ್ ವೆಜ್ ಮಾಡಬೇಡಿ ಮನೇಲಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿ ದಿನವೇ, ಹತ್ತತ್ರ ಒಂದು ಮಂತ್ ಇಲ್ಲ ಫಿಫ್ಟೀನ್ ಡೇಸ್ ಆಯಿತು ಫ್ರೆಂಡ್ಸ್. ಹಾಗಾಗಿ ಇವತ್ತು ಡ್ಯಾನ್ಸ್ ಮಾಡ್ಕೊಂಡು ಚಿಕನ್ ಸಾಂಬಾರು ಮಾಡ್ತಾ ಇದ್ದಾರೆ. ನಾನೆಲ್ಲ ಕಟ್ ಮಾ ನಾನು ಕಟ್ ಮಾಡಿಲ್ಲ, ನನ್ನ ಹಸ್ಬೆಂಡ್ ಎಲ್ಲ ಕಟ್ ಮಾಡಿಕೊಟ್ಟು, ನಾನು ಬರೀ ಮಸಾಲೆ ಮಾತ್ರ ರುಬ್ಬಿರೋದು, ಅವರೇ ಎಲ್ಲ ರೆಡಿ ಮಾಡಿಕೊಡ್ತೀನಿ, ನೀನು ಬರೀ ಮಸಾಲೆ ಏನೇನು ಹಾಕಬೇಕು ಏನೋ ಗೊತ್ತಿಲ್ಲ ನನಗೆ, ಮಸಾಲೆ ಎಲ್ಲ ರುಬ್ಕೊಡು ಹಂಗಾದ್ರೆ ಸರಿ ಹೋಗುತ್ತೆ ಅಂತ ಹೇಳಿದರು. ಮಸಾಲೆ ಎಲ್ಲ ರುಬ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತು ನನಗೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಟೂ ಡೇಸಿಂದ. ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಆಫ್ಟರ್ ಡೆಲಿವರಿ ಆದಮೇಲೆ ಫಸ್ಟ್ ಟೈಮು ನಾವು ಪೀರಿಯಡ್ಸ್ ಆಗಿರೋದು. ಹಾಗಾಗಿ ಹೆಣ್ಮಕ್ಳು ಕಷ್ಟ ಯಾರಿಗೂ ಬೇಡ. ಈ ಟೈಮಲ್ಲಿ ಸ್ವಲ್ಪ ಮನೇಲಿ ಯಾರು ಇರ್ತಾರೋ, ಅಪ್ಪ, ಅಮ್ಮ, ತಂಗಿ, ಅಕ್ಕ, ಇಲ್ಲ ಅವ್ರ ಹಸ್ಬೆಂಡ್ ಆಗಿರ್ಬೋದು, ಯಾರಾದರೂ ಒಂದು ಟೂ ಡೇಸ್ ನಮಗೆ ಸ್ವಲ್ಪ ಫ್ರೀಯಾಗಿ ಬಿಟ್ಬಿಟ್ರೆ ಆಮೇಲೆ ಸ್ವಲ್ಪ ನಾವು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಹೆಣ್ಮಕ್ಳಾಗಿರಲಿ ಪಾಪ ಆ ಟೈಮಿಗೆ ಅವ್ರಿಗೆ ಕೆಲಸ ಮಾಡಬೇಕು. ಒಬ್ಬೊಬ್ಬರು ಒಬ್ಬೊಬ್ಬರು ಅದು ಕೆಲವೊಬ್ಬರಷ್ಟೇ ನಾನು ಮಾಡೋದೇ ಇಲ್ಲ, ನೀನು ಮಾಡು, ನಾನು ಆ ಕೆಲಸ ಮಾಡೋದೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ಬಾರ್ದು ಪಾಪ, ಅವ್ರಿಗೂ ಸ್ವಲ್ಪ ಮಾ ಗೊತ್ತಿಲ್ಲ ಅಂದರೂ ಕೇಳಿ ಸ್ವಲ್ಪ ಅವ್ರಿಗೆ ಏನು ಕೆಲಸ ಬರುತ್ತೋ ಅದನ್ನು ಹೆಣ್ಮಕ್ಳಿಗೆ ಸ್ವಲ್ಪ ಮಾಡಿಕೊಟ್ರೆ ನಮಗೂ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ನನ್ನ ಹಸ್ಬೆಂಡ್ ಇವತ್ತು ಎಲ್ಲ ಕೆಲಸ ಅವರೇ ಮಾಡಿಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ನಾನು ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ. ಪ್ರತಿಯೊಂದು ಬೆಳಗ್ಗೆ ಏನೇನು ಬೇಕು ಅದೆಲ್ಲ ಅವರೇ ಮಾಡಿಕೊಟ್ಟಿದ್ದಾರೆ ನನಗೆ ಕೆಲಸನೆಲ್ಲ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದು ಅವರೇ, ಒಣಹಾಕಿದ್ದು ಚಿಕ್ಕ ಮಕ್ಕಳು ಪುಟಾಣಿ ಮಕ್ಕಳು ಎಲ್ಲ ಸೇರ್ಕೊಂಡು ಒಣಹಾಕ್ಬಿಟ್ಟಿದ್ದಾರೆ. ಸಾಗರು, ಭುವನು, ಯಶಿಕಾ ಮೂರು ಅವರು ಬಿಡೋದೇ ಇಲ್ಲ ಫ್ರೆಂಡ್ಸ್. ಆ ಮೂರು ಜನ ಮಕ್ಕಳು ಸಹಿತ ಅದು ಇದು ಕೆಲಸ ಚಿಕ್ಕ ಚಿಕ್ಕದು ಕಸ ಹೊಡೆಯೋದು ಅದೆಲ್ಲ. ನಮ್ಮ ಯಶಿಕಾ ಅಂತೂ ಕೆಲಸ ಹುಡುಕೊಂಡು ಮಾಡೋದಕ್ಕೆ ಓಡಾಡ್ತಿರ್ತಾಳೆ. ಅವರೆಲ್ಲ ಅದೆಲ್ಲ ಕೆಲಸ ಮಾಡಿದ್ರು. ರಂಗ ಬಂದು ಅಡುಗೆ ಕಡೆ ನೋಡ್ಕೊಂಡಿದ್ದಾನೆ. ಪರವಾಗಿಲ್ಲ. ಇವಾಗ ನನಗೆ ಅವರು ಈ ಥರ ಕೆಲಸ ಮಾಡಿದಾಗ ಫ್ರೀ ಅಂತ ಅನ್ನಿಸ್ಬಿಡುತ್ತೆ ನನಗೇನೋ. ಆ ಟೈಮಲ್ಲೇ ನಾವು ಕೆಲಸ ಮಾಡ್ತಿದ್ದೀವಿ, ಹೊಟ್ಟೆ ನೋವು, ಬ್ಲೀಡಿಂಗು ಅದೆಲ್ಲ ಹೇಳಲೇಬಾರ್ದು, ವಿಡಿಯೋದಲ್ಲೆಲ್ಲ ತಡೆಯೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ದಯವಿಟ್ಟು ಯಾರಾದರೂ ನೋಡ್ತಾ ಇದ್ದರೆ ನಿಮ್ಮ ವೈಫಿಗೆ ಇಲ್ಲ ಅಂತಂದರೆ ನಿಮ್ಮ ಅಕ್ಕ, ತಂಗಿ, ನಿಮ್ಮ ಅಮ್ಮದಿರಿಗೆ ಈ ಥರ ಮಂತ್ಲಿ ಪೀರಿಯಡ್ಸ್ ಆದಾಗ ಹೆಲ್ಪ್ಫುಲ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನನ್ನ ಕಡೆಯಿಂದ ಇದೊಂದು ರಿಕ್ವೆಸ್ಟು. ಮತ್ತು ನನ್ನ ಹಸ್ಬೆಂಡು ಈ ಥರ ಎಲ್ಲ ಇದು ಮಾಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅದು ಯಾವ ಇದರಲ್ಲಿ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನಾನು ಹೇಳೋಕ್ಕಿಂತ ಮುಂಚೆಲೇ ಅರ್ಥ ಮಾಡ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡ್ಬಿಡ್ತಾರೆ. ಅದೊಂದು ಇಷ್ಟ ಆಗುತ್ತೆ ನನಗೆ. ನಾನೇ ಬೇಡ ಅಂದರೂ ಸಹಿತ ನೀನು ಸುಮ್ಮನೆ ಮಲ್ಕೊ, ನಾನು ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಅದಲ್ದಲೆ ಏನಾದ್ರು ಬೇಕಾ ಹೊಟ್ಟೆ ತಂಪಾಗೋದಕ್ಕೆ, ಐಸ್ ಕ್ರೀಮ್ ಬೇಕಾ, ಅದು ಬೇಕಾ, ಇದು ಬೇಕಾ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಅದೊಂದು ಖುಷಿಯಾಗುತ್ತೆ.
ಏನೋ ಒಂಥರ ಮುಂಚೆ ಲವ್ ಮಾಡ್ಬೇಕಾದ್ರೆ ಹೇಗಿದ್ವೋ ಇವಾಗಲೂ ಹಾಗೆ ಇದ್ದೀವಿ ಫ್ರೆಂಡ್ಸ್. ಇವಾಗಲೂ ಸೇಮ್ ಕಿತ್ತಾಡ್ಕೊಂಡು ಜಗಳಾಡ್ಕೊಂಡು ಸೇಮ್ ಅದೇ ರೀತಿ ಚಿಕ್ಕ ಮಕ್ಳ ಥರನೇ ಆಡ್ತೀವಿ. ಎರಡು ಮಕ್ಕಳು ಹುಟ್ಟಿದ್ರು ಸಹಿತ ಒಂಥರ ಚಿಕ್ಕ ಮಕ್ಳ ಥರನೇ ಆಡ್ತೀವಿ. ರಂಗ ಆಗಲಿ ನಾನಾಗಲಿ ಇಬ್ಬರು ಕ್ಯೂಟಾಗಿ ಜಗಳ ಆಡ್ತಾ ಇರ್ತೀವಿ. ಅಷ್ಟೇ ಪ್ರೀತಿ ರಂಗಂಗೆ. ಅವನು ಏನು ತೊಗೊಳ್ದಿದ್ರು ಪರವಾಗಿಲ್ಲ, ಎಲ್ಲದೂ ಸಹಿತ ನನಗೆ ಕೊಡಿಸ್ತಾರೆ. ಏನೇ ಬೇಕು ಅಂದರೆ ಸಾಕು, ಅಲ್ಲಿ ಕೆಳಗಡೆ ರೋಡಲ್ಲಿ ಏನಾದ್ರು ಹೋಗ್ತಿದ್ರೆ ಇದು ಬೇಕೇನಮ್ಮ ಚೆನ್ನಾಗಿರುತ್ತೆ ತಿನ್ನು, ಅದು ಎಷ್ಟೇ ಆದರೂ ಪರವಾಗಿಲ್ಲ ತಿನ್ನು ಅಂತ ಹೇಳ್ತಾ ಇರ್ತಾರೆ. ಅದೊಂದು ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ಓಕೆ ಬನ್ನಿ, ಇವಾಗ ಮಧ್ಯಾಹ್ನಕ್ಕೆ ನಮ್ಮ ಡೋರಾಗೆ ಫುಡ್ ರೆಡಿ ಮಾಡಿದ್ದೀನಿ. ಇದನ್ನೇ ಅವಳಿಗೆ ಫುಡ್ ರೆಡಿ ಮಾಡೋದು. ಏನಪ್ಪ ಅಂತಂದರೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಫುಡ್ಡನ್ನು ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ನೀವು ಡೈಲಿ ವಿಡಿಯೋ ಫುಲ್ ನೋಡಿದರೆ ಗೊತ್ತಾಗುತ್ತೆ, ಫುಲ್ ನೋಡ್ದಲ್ಲೇ ಫುಡ್ ರೋಟೀನ್ ತೋರಿಸಿ ಅಂತ ಕೇಳ್ತಾ ಇರ್ತೀರ. ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಬಿಸಿ ರೈಸನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಕ್ಯಾರೆಟು ಆಲೂಗೆಡ್ಡೆ ಎರಡು ಸಹಿತ ಬೇಯಿಸಿಟ್ಕೊಂಡಿದ್ದೆ. ಸ್ವಲ್ಪ ಬೇಯಿಸಿಟ್ಕೊಳ್ಳಿ, ಇದು ನನಗೆ ಪ್ಲಸ್ ಪಾಯಿಂಟ್ ಆಯಿತು. ಬೆಳಗ್ಗೆ ನಾನು ವೆಜಿಟೇಬಲ್ ಉಪ್ಪಿಟ್ಟು ಮಾಡೋದಕ್ಕೆ ಕುಕ್ಕರ್ ಕೂಗಿಸ್ಕೊಂಡಿದ್ದೆ. ತ ಎಲ್ಲ ವೆಜಿಟೇಬಲ್ಸು ಸಹಿತ ಕುಕ್ಕರ್ ಕೂಗಿಸ್ಕೊಂಡಿದ್ದೆ. ಹಾಗಾಗಿ ಅದರಲ್ಲೇ ಸ್ವಲ್ಪ ಕ್ಯಾರೆಟು ಆಲೂಗೆಡ್ಡೆ ಎರಡು ಸಹಿತ ಎತ್ತಿಕ್ಕಿದ್ದೆ. ಒಂದು ಹತ್ತು ಕಾಳಷ್ಟು ಜೀರಿಗೆ, ಒಂದು ಕಾಳು ಮೆಣಸು ಹಾಕಿ ನೈಸಾಗೆ ಪೇಸ್ಟ್ ಮಾಡಿಕೊಂಡ್ರೆ ಮಗುಗೆ ಒಂದೊಳ್ಳೆ ಫುಡ್ ರೆಡಿ ಆಗುತ್ತೆ. ರೈಸಿಗೆ ಸ್ವಲ್ಪ ಉಪ್ಪು ಹಾಕಿರ್ತೀನಿ ಅಲ್ವಾ, ಈ ಬೇಸಿಗೆಗಾಲದಲ್ಲಿ ಉಪ್ಪು ನಾನು ಇನ್ನೂ ನನಗೆ ಅವಳಿಗೆ ರುಚಿ ತೋರಿಸಿಲ್ಲ ಉಪ್ಪು ಹಾಕೋದನ್ನು. ಹಾಗಾಗಿ ಸ್ವಲ್ಪ ಇಲ್ಲಿ ಹಾಂ ನಾನು ಉಪ್ಪೇನು ಹಾಕಿಲ್ದಂಗೆ ಚೆನ್ನಾಗಿ ಅದನ್ನು ರೈಸ್ ಹೇಗಿದ್ರು ಬೆಂದಿತ್ತು, ಮತ್ತು ಕ್ಯಾರೆಟು ಮತ್ತು ಆಲೂಗೆಡ್ಡೆ ಎರಡು ಚೆನ್ನಾಗಿ ಬೆಂದಿತ್ತಲ್ವ, ಪ್ಯೂರಿ ಮಾಡಿ ಮಗುಗೆ ಸ್ವಲ್ಪ ಗಟ್ಟಿಯಾದರೆ ಬಿಸಿನೀರಲ್ಲಿ ಕಲಸಿ ಕಿವುಚಿ ತಿನ್ನಿಸ್ಬೇಕಾಗುತ್ತೆ. ಮಕ್ಕಳಿಗೆ ತುಂಬ ಹೆಲ್ದಿಯಾಗಿರ್ತಾರೆ, ಸ್ಕಿನ್ ಅಲರ್ಜಿ ಯಾವುದೂ ಬರೋದಿಲ್ಲ. ಮತ್ತು ಪೌಡರು ಬರುತ್ತೆ ನೋಡಿ, ಡ್ರೈ ಫ್ರೂಟ್ಸ್ ಪೌಡರು ಅದೆಲ್ಲ ಪ್ಯಾಕೆಟಲ್ಲಿ ಬರುತ್ತೆ ನೋಡಿ, ಅದ್ಯಾವುದು ತರೋದಕ್ಕೆ ಹೋಗ್ಬೇಡಿ. ತಂದು ಸಹಿತ ಒಳ್ಳೆಯದು ಪ್ರಾಡಕ್ಟ್ ನೋಡಿ ತೊಗೊಂಬನ್ನಿ. ನಾನು ಯಾವುದು ಪಾಕೆಟಲ್ಲಿ ಡ್ರೈ ಫ್ರೂಟ್ಸ್ ಆ ಥರದ್ದು ಯಾವುದು ತಂದಿಲ್ಲ, ಎಲ್ಲ ಆಲ್ಮೋಸ್ಟ್ ನಾನು ಮನೇಲೇ ಮಾಡೋದು. ಇನ್ನು ಮುಂದೆ ಎಲ್ಲದೂ ಸಹಿತ ತೋರಿಸ್ತೀನಿ ಫ್ರೆಂಡ್ಸ್.
ಮೊಟ್ಟೆ ಕೋಳಿ ಚಿಕನ್ ಸಾಂಬಾರು.
ಹ್ಞೂ
ನಾವು ಮಾಡ್ತಿರೋ ಅಡುಗೆ ನಾವು ಮಾಡ್ತಿರೋ ಅಡುಗೆ ಕೊಬ್ಬರಿ ಎಣ್ಣೆದಲ್ಲಿ,
ತೆಂಗಿನಕಾಯಿ ಎಣ್ಣೆ ತೆಂಗಿನಕಾಯಿ ಎಣ್ಣೆ ಹಾಂ
ತೆಂಗಿನಕಾಯಿ ಎಣ್ಣೆ. ನಾವು ಮಾಡ್ತಿರೋ ಅಡುಗೆ ತೆಂಗಿನಕಾಯಿ ಎಣ್ಣೆ.
ಹ್ಞೂ ಪಾಪ ಫ್ರೆಂಡ್ಸ್, ನಾವು ಖುಷಿಯಾಗಿದ್ದರೆ ಸಾಕು ನೋಡಿ. ನನ್ನ ಖುಷಿಗೋಸ್ಕರ ಪಾಪ ಎಲ್ಲ ಮಾತಾಡ್ತಾರೆ. ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಏನೋ ಬಿಡುತ್ತೋ ಗೊತ್ತಿಲ್ಲ ನನಗೆ, ಇಷ್ಟು ಸಪೋರ್ಟ್ ಕೊಡ್ತಾರಲ್ವ. ನಾನು ಏನೇ ಮಾಡಬೇಕು ಅಂದರೆ ಅವರು ಇವಾಗಲೂ ಸಹಿತ ಇನ್ನೂ ಎಜುಕೇಷನ್ ಕಂಟಿನ್ಯೂ ಮಾಡು ಅಂತ ಹೇಳ್ತಾರೆ. ಅದೊಂದು ನನಗೆ ಹೆವಿ ಖುಷಿ ಆಗುತ್ತೆ. ಹೆಣ್ಮಕ್ಳಿಗೆ ಅಷ್ಟೇ ಅಲ್ವಾ ಬೇಕಾಗಿರೋದು ಫ್ರೆಂಡ್ಸ್. ತಂದೆ ತಾಯಿ ಮನೇಲಿ ತುಂಬ ಚೆನ್ನಾಗಿ ಪ್ರೀತಿಸಿ ಬೆಳೆಸಿರ್ತಾರೆ. ಆದರೆ ಗಂಡ ಮನೆಗೆ ಹೋದಾಗ ಏನು ಬೇಡ, ಎಲ್ಲ ಕೆಲಸ ನಾವೇ ಮಾಡ್ಕೊಳ್ತೀವಿ, ಆದರೆ ಸ್ವಲ್ಪ ಪ್ರೀತಿ ತೋರಿಸಿದ್ರೆ ಸಾಕು. ಲವ್ ಮಾಡ್ಬೇಕಾದ್ರೆ ಒಬ್ಬೊಬ್ಬರು ಚೆನ್ನಾಗಿ ಇದು ಮಾ ಅದು ಎಲ್ಲ ವಿಡಿಯೋ ಎಕ್ಸ್ಟ್ರಾ ನಾನು ಮಾತಾಡ್ತೀನಿ ಫ್ರೆಂಡ್ಸ್. ಇವಾಗ ಮಾಡೋದು ಮಾತಾಡೋದಿಲ್ಲ, ಸಪ್ರೇಟ್ ಅದು ವಿಡಿಯೋ ನಾನು ಮಾತಾಡ್ತೀನಿ. ಅದೊಂದು ಕಂಟೆಂಟು ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಓಕೆ ಬನ್ನಿ, ಇವಾಗ ಚಿಕನ್ ಸಾಂಬಾರೋದಕ್ಕೆ ಬರೀ ತೆಂಗಿನಕಾಯಿ ಎಣ್ಣೆಯಲ್ಲಿ ಮಾಡ್ತಾಯಿದ್ದೀವಿ. ಕೊಬ್ಬರಿ ಎಣ್ಣೆ ಬೇರೆ, ತೆಂಗಿನಕಾಯಿ ಎಣ್ಣೆ ಬೇರೆ. ಸರ್ವಾಣಿ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಕೊಬ್ಬರಿ ಎಣ್ಣೆ, ತೆಂಗಿನಕಾಯಿ ಎಣ್ಣೆ, ಅಡುಗೆ ಮಾಡೋ ಎಣ್ಣೆ, ಕಡಲೆಬೀಜ ಎಣ್ಣೆ ಬೇಕು ಅಂತಂದರೆ, ಸನ್ಫ್ಲವರ್ ಎಣ್ಣೆ ಆ ಥರದ್ದೆಲ್ಲ ಬೇಕು ಅಂತಂದರೆ ನಮ್ಮ ತಿಪಟೂರು ಕಣ ನಮ್ಮ ತಿಪಟೂರಲ್ಲಿ ಗಾಣದಿಂದ ಮಾಡಿರೋದ್ರಲ್ಲಿ ಕೊಬ್ಬರಿ ಎಣ್ಣೆ ಸಿಗುತ್ತೆ. ತೆಂಗಿನಕಾಯಿ ಎಣ್ಣೆನೂ ಅಷ್ಟೇ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದರೆ, ತೆಂಗಿನಕಾಯಿ ಎಣ್ಣೆ ಸ್ವಲ್ಪ ಜಾಸ್ತಿ ರೇಟು, ಕೊಬ್ಬರಿ ಎಣ್ಣೆ ಸ್ವಲ್ಪ ಕಡಿಮೆ ರೇಟು. ಹಾಗಾಗಿ ನೀವು ಸ್ವಲ್ಪ ಅವ್ರದ್ದು ನಂಬರ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ತ ಹೇಳ್ತೀನಿ. ಎಷ್ಟು ಕೂದಲು ಗ್ರೋ ಆಗುತ್ತೆ ಅಂತಂದರೆ, ನಂದು ಎಷ್ಟು ಉದ್ದ ಬೆಳೆದಿದೆ ಗೊತ್ತಾ? ದಪ್ಪ ಆಗಿಲ್ಲ, ಉದ್ದ ತುಂಬ ಚೆನ್ನಾಗಿ ಬೆಳೆದಿದೆ ಮಾತ್ರ. ಇವಾಗ ಎಣ್ಣೆ ಎಲ್ಲ ಅದೇ ಗೋಲ್ಡ್ ವಿನ್ನರ್ ಎಣ್ಣೆ ತರಿಸಿದ್ದೆ, ತರೋಷ್ಟೊತ್ತಿಗೆ ಎಲ್ಲ ಅಡುಗೆ ಆಯಿತು. ಡಿಮಾರ್ಟಿಗೆ ಹೋಗಿಲ್ಲ ಫ್ರೆಂಡ್ಸ್, ಇರೋದೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸದ್ಯಕ್ಕೆ ಒಂದು ಲೀಟ್ರ್ ಸಾಕು ಅಂತ ಹೇಳಿ ನಾನು ಗೋಲ್ಡ್ ವಿನ್ನರ್ ಆಯಿಲ್ ತೆಗಿಸ್ ತರಿಸ್ಕೊಂಡಿದ್ದೀನಿ. ಇರೋದ್ರಲ್ಲೇ ನಾವು ಗಂಡಂದಿರನ್ನ ಅರ್ಥ ಮಾಡ್ಕೊಂಡ್ರೆ ಅವರು ಸ್ವಲ್ಪ, ನಾವು ಅರ್ಥ ಮಾಡ್ಕೋಬೇಕು, ಅವರು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಜೀವನ ಮುಂದುವರಿಯೋದು. ಇಬ್ಬರು ಇಲ್ಲ ಇಲ್ಲ ಅಂತ ಅನ್ಕೊಂಡು ಕೂತ್ಕೊಂಡ್ರೆ ಜೀವನನೇ ಇಲ್ಲ ಅನ್ನಂಗಾಗುತ್ತೆ. ಓಕೆನಾ? ಇವತ್ತಿನ ತಮ್ನೈಲ್ ಏನಪ್ಪ ಅಂತ ಅಂದರೆ, ಇಬ್ಬರು ಹೆಣ್ಮಕ್ಳು ಹುಟ್ಟಿದ ಮೇಲೆ ತುಂಬ ಭಯ ಆಗ್ತಿದೆ ಅಂತ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ಏನಕ್ಕೆ ಅಂತ ಅಂದರೆ ಇನ್ನೇಂತಕ್ಕಲ್ಲ ಫ್ರೆಂಡ್ಸ್, ಯಾವುದಕ್ಕೂ ಭಯ ಆಗೋದಿಲ್ಲ ನನಗೆ. ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಆಗ್ತಾರಲ್ವ, ನಾನು ಚಿಕ್ಕ ವಯಸ್ಸಲ್ಲಿ ನನಗೆ ಫಿಫ್ಟೀನ್ ಡೇಸ್ ಮೇಲೆ ಪೀರಿಯಡ್ಸ್ ಆಗ್ತಾಯಿದ್ದೆ. ಅಷ್ಟು ಬ್ಲೀಡಿಂಗ್ ಎಲ್ಲ ಹೋಗ್ತಾಯಿತ್ತು, ತಡೆಯೋದಕ್ಕೆ ಆಗ್ತಾಯಿರಲಿಲ್ಲ. ನಾನು ಪೀರಿಯಡ್ಸ್ ಆಗಿದ್ರೆ ನಾನು ಎರಡು ಮೂರು ದಿನ ಸ್ಕೂಲಿಗೆ ಹೋಗ್ತಾ ಇರಲಿಲ್ಲ. ನಮ್ಮಮ್ಮ ಪಾಪ ಹೋಗಿ ಕೇಳ್ಕೊಂಡು ರಜೆ ಎಲ್ಲ ಕೇಳ್ಕೊಂಬರೋರು. ಅಯ್ಯೋ ಆ ಹುಡ್ಗಿ ವೀಕ್ ಇದ್ದಾಳಪ್ಪ, ಅವಳ ಕೈಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಲೆಕ್ಚರ್ ಮೇಡಮ್ಗೆಲ್ಲ ಹೇಳಿ ಅವ್ರಿಗೆಲ್ಲ ಟಿಫನೆಲ್ಲ ಕೊಟ್ಟು ಬರೋರು. ನಮ್ಮಮ್ಮನ ಇಡ್ಲಿ ಅಂದರೆ ತುಂಬ ಇಷ್ಟ, ಅದೆಲ್ಲ ಕೊಟ್ಟು ಮಾತಾಡ್ಕೊಂಬರೋರು. ಹಂಗೆಲ್ಲ ನಾ ನೋಡಿದ್ಮೇಲೆ ನನಗೆ ಕಷ್ಟ ಆಗ್ತಿದೆ ಫ್ರೆಂಡ್ಸ್. ಇವಾಗ ಇಬ್ಬರು ಹೆಣ್ಮಕ್ಳ ಸಾಕೋದಕ್ಕೆ, ಇಬ್ಬರು ಹೆಣ್ಮಕ್ಳು ಅಂತ ಅಲ್ಲ, ಸಾಕೋದಕ್ಕೆ ಒಂಚೂರು ಭಯ ಇಲ್ಲ, ಎಂಥದ್ದು ಇಲ್ಲ ನನಗೆ. ತುಂಬ ಚೆನ್ನಾಗಿ ಸಾಕ್ತೀವಿ. ಇನ್ನೊಂದು ಮಗು ಹುಟ್ಟಿದ್ರು ಸಹಿತ ತುಂಬ ಚೆನ್ನಾಗಿ ಸಾಕೋ ತಾಕತ್ತು ನಮಗೈತೆ, ಅಷ್ಟು ನನಗೆ ಕಾನ್ಫಿಡೆನ್ಸ್ ಬಂದಿದೆ. ಆದರೆ ಏನು ಗೊತ್ತಾ ಫ್ರೆಂಡ್ಸ್, ಆ ಹೆಣ್ಮಕ್ಳು ಹುಟ್ಟಿದ ಮೇಲೆ ಈ ಥರ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇರ್ತಾರೆ, ಹೊಟ್ಟೆ ನೋವು ಆಗ್ತಾ ಇರುತ್ತೆ. ನಾನು ನೋಡಿದ್ದೀನಿ ಕಣ್ಣಾರೆ, ಅಮ್ಮ ಆಗಲ್ಲ ಅಂತ ಹೇಳ್ತಾ ಇರ್ತಾರಲ್ವ, ಹೊಟ್ಟೆ ನೋವು ನನ್ನ ಕೈಲಿ ಆಗಲ್ಲ ಇದು ತಡೆಯೋದಕ್ಕೆ ಅಂತ ನಾನು ನಮ್ಮ ಅಮ್ಮಂಗೆ ಎಷ್ಟೋ ಸಲ ಹೇಳಿದ್ದೀನಿ. ನಮ್ಮಮ್ಮ ತೊಡೆ ಮೇಲೆ ಮಲಗಿಸ್ಕೊಂಡು ಎಷ್ಟೋ ದಿನ ಅತ್ತಿದ್ದಾರೆ, ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದಿದ್ದೀವಿ. ಅದೆಲ್ಲ ಸಿಚುವೇಶನು ನಮ್ಮ ಕೈಲಿ ತಡೆಯೋದಕ್ಕಾಗೋದಿಲ್ಲ. ಇನ್ನು ನಮ್ಮ ಯಶಿಕಾ ಡೋರಾ ತುಂಬ ಸೆನ್ಸಿಟಿವು, ಮುಂದೆ ಬಂದರೆ ಏನೋ ಎತ್ತ ಅಂತ ಒಂದ್ಸರಿ ನನಗೆ ಅಳುನೇ ಬಂದಂಗಾಗುತ್ತೆ ಫ್ರೆಂಡ್ಸ್. ನಾನು ಒಂಥರ ಚಿಕ್ಕ ಹುಡುಗಿ ಥರ ರಂಗನ ಮುಂದೆ ಎಲ್ಲಿ ನಮ್ಮ ಮನೆಯವ್ರು ಎಲ್ಲರ ಮುಂದೆಲೂ, ನಮ್ಮ ಅತ್ತೆ ಈವನ್ ನಮ್ಮ ಅತ್ತೆ ಮುಂದೆಲೂ ಚಿಕ್ಕ ಹುಡುಗಿ ಥರನೇ ನಾನು ಮಾತಾಡೋದು, ಚಿಕ್ಕ ಹುಡುಗಿ ಥರನೇ, ಅದೇನೇ ಚಿಕ್ಕ ಹುಡುಗಿ ಥರನೇ ನಾನು ಬೆಳ್ಕೊಂಬಂದಿರೋದು. ಅದೇ ರೀತಿ ನಾನು ಡೈಲಿ ರೋಟೀನು ಸಹಿತ ಅದೇ ರೀತಿಯಾಗಿರುತ್ತೆ, ಮಾತಾಡೋದಾಗಿರ್ಬೋದು. ನನಗೆ ನಾನು ಒಬ್ಬೊಬ್ಬಳೇ ಇದ್ದಾಗ ಒಂಥರ ಒಂಥರ ದೊಡ್ಡವರು ಯೋಚನೆ ಮಾಡ್ತಾರೆ ನೋಡಿ, ಆ ಥರ ಯೋಚನೆ ಮಾಡ್ತೀನಿ. ಮುಂದೆ ಇಬ್ಬರು ಮಕ್ಕಳು ಪೀರಿಯಡ್ಸ್ ಆದಮೇಲೆ ಹೆಂಗೆ ಅನುಭವಿಸ್ತಾರೆ ಏನೋ, ನನ್ನ ಥರ ಕಷ್ಟ ಬೇಡ, ಒಂದು ಅಟ್ಲೀಸ್ಟ್ ಒಂದು ತ್ರೀ ಡೇಸ್ ಆದರೆ ಪರವಾಗಿಲ್ಲ ಅಂತ ಅನ್ನಿಸ್ಬಿಡುತ್ತೆ ಫ್ರೆಂಡ್ಸ್. ನನಗೇನು ಗೊತ್ತಾ, ನೀವು ನಂಬ್ತೀರ ಬಿಡ್ತಿಲ್ಲ ಗೊತ್ತಿಲ್ಲ, ನಾನು ಏಯ್ತ್ ಏಯ್ತ್ ಕ್ಲಾಸ್ ಇದ್ದಾಗ ಆಗಿದ್ದು, ಏಯ್ತ್ ಇಲ್ಲ ನೈನ್ತ್ ಕ್ಲಾಸ್ ಇದ್ದಾಗ ಆಗಿದ್ದು. ಫಿಫ್ಟೀನ್ ಡೇಸ್ವರೆಗೂ ನಾನು ಶ್ರಮ ಬೀಳಬೇಕಿತ್ತು. ಏಯ್ಟ್ ಡೇಸ್ವರೆಗೂ ನನಗೆ ಪೀರಿಯಡ್ಸ್ ಆಗ್ತಾಯಿತ್ತು. ಆಮೇಲೆ ಒಂದು ಟೆಂತು ಲೆವೆನ್ ಟ್ವೆಲ್ತಿಗೆ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು. ಹಾಗೆ ಆಮೇಲೆ ಸ್ವಲ್ಪ ಒನ್ ಇಯರ್ ಟು ಇಯರ್ ಆದಮೇಲೆ ಏಯ್ಟ್ ಡೇಸ್ ಆಗೋದಕ್ಕೆ ಬಂತು. ಆಫ್ಟರ್ ಡಿಲಿವರಿ ಆದಮೇಲೆ ಯಶಿಕಾಗೆ ಬಂದುಬಿಟ್ಟು ಒಂದು ಫೈವ್ ಡೇಸ್ ಆಗ್ತಾಯಿತ್ತು. ಇವಾಗ ಏನು ಎತ್ತ ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಹೆಣ್ಮಕ್ಳು ಸರಿ ಈ ಥರ ಸಿಚುವೇಶನ್ ಬಂದಾಗ ಮತ್ತು ಇನ್ನೊಂದು ರೇಪ್ ಕೇಸ್ ಆಗೋದು, ಹೆಣ್ಮಕ್ಳು ಹೋಗ್ಬೇಕೆಲ್ಲ ಕಿಡ್ನಾಪ್ ಮಾಡೋದು. ಬರೀ ಈಗ ಚಿಕ್ಕ ಮಕ್ಕಳು ಈವನ್ ತ್ರೀ ಇಯರ್ ಬೇಬಿನ ರೇಪ್ ಮಾಡಿದ್ದಾರೆ. ಮತ್ತು ಸ್ಕೂಲ್ಗೂ ಸ್ಕೂಲ್ಗೆ ಹೋಗೋ ಹುಡುಗಿನ ಕರ್ಕೊಂಡು ರೇಪ್ ಮಾಡ್ತಾರೆ. ಅದೆಲ್ಲ ಹೇಳೋದಕ್ಕೆ ನನಗೆ ಥೂ ಭಯನೇ ಆಗುತ್ತೆ ಫ್ರೆಂಡ್ಸ್. ಇನ್ನೆಂಥ ಕಚಡಗಳಿರ್ತವೆ ಅಂತ ಅಂದರೆ ಅವ್ರಿಗೂ ಹೆಣ್ಮಕ್ಳು ಇದ್ದೇ ಇರುತ್ತೆ. ಅವರು ಹೆಣ್ಮಕ್ಳು ಹೊಟ್ಟೆಲಿ ಹುಟ್ಟಿ ಬಂದಿರೋರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಿಲ್ಲ. ತುಂಬ ಕ್ರೂರವಾಗಿ ಆ ಒಂದು ಹೆಣ್ಮಗುನ ತುಂಬ ಚಿತ್ರಹಿಂಸೆ ಕೊಟ್ಟು ಅವರು ಇದು ಮಾಡಿರ್ತಾರೆ ಅಂತಂದರೆ, ಒಂದು ನಿಮಿಷದ ಖುಷಿಗೋಸ್ಕರ ಇಷ್ಟು ಕೆಟ್ಟದಾಗಿ ಉಪಯೋಗಿಸ್ಕೊಳ್ತಾರೆ ಹೆಣ್ಮಕ್ಳನ್ನ ಅಂತಂದರೆ, ಅದೆಲ್ಲ ನೆನೆಸ್ಕೊಂಡ್ರೆ ನನಗೆ ಹೆಣ್ಮಕ್ಳು ಹುಟ್ಟಲೇಬಾರ್ದು ಅಂತ ಅನ್ನಿಸ್ಬಿಡುತ್ತೆ. ನಮ್ಮ ಅಮ್ಮಂಗೆ ಇದೊಂದೇ ಫ್ರೆಂಡ್ಸ್, ಗಂಡು ಮಗು ಹುಟ್ಟಬೇಕು. ನಮ್ಮ ಅಮ್ಮಂಗೆ ನಿಜ ಆಸೆ ಇದ್ದಿದ್ದು ಗಂಡು ಮಗು ಹುಟ್ಟಲಿ ಅಂತ. ಯಾಕೆ ಅಂತಂದರೆ ಹೆಣ್ಮಕ್ಳು ಹುಟ್ಟಿದರೆ ಹೊರಗಡೆ ಎಲ್ಲೂ ಈ ಇದರಲ್ಲಿ ಸಿಚುವೇಶನಲ್ಲಿ ಮುಂದೆ ಬೆಂಗಳೂರು ಹೆಂಗಾಗುತ್ತೆ ಏನೋ ಗೊತ್ತಾಗೋದಿಲ್ಲ. ಅದೇನೋ ನಮಗೆ ಭಯ ಹುಟ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಇವಾಗಲಿಂದಲೇ ಯಶಿಕಾ ಒಬ್ಳನ್ನೇ ನಾವು ಎಲ್ಲೂ ಅವಳು ಸಾಗರ್ ಈವನ್ ಸಾಗರ್ ಜೊತೆನೂ ಸಹಿತ ಕೆಳಗಡೆ ಕಳಿಸೋದಿಲ್ಲ. ನನ್ನ ತಮ್ಮ ಡ್ಯೂಟಿಯಿಂದ ಬಂದಮೇಲೆ ಅವ್ನಿಗೆ ಹೇಳ್ಬಿಡ್ತೀವಿ, ಯಾರ ಕೈಲೂ ಯಶಿಕಾ ಕೊಡೋಕೆ ಹೋಗಬೇಡ ಅಂತ. ಏಕೆ ಅಂತಂದರೆ ನಮ್ಮ ಬುದ್ಧಿ ನಮ್ಮ ಕೈಲಿ ಇರಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲರೂ ಒಳ್ಳೆಯವರೇ, ಅಕಸ್ಮಾತ್ ಭಯ ಆಗುತ್ತೆ ಅಲ್ವಾ, ನಮಗೂ ಒಂಥರ ಭಯ ಇದ್ದೇ ಇರುತ್ತೆ, ಯಾವ ಟೈಮಲ್ಲಿ ಏನಾಗ್ಬಿಡುತ್ತೆ ಏನೋ ಅಂತ. ಈಗ ಬೇರೆ ಚಿಕ್ಕ ಮಕ್ಳನ್ನ ಬೇರೆ ಕಿಡ್ನಾಪ್, ಬ್ಯಾಂಗ್ಳೂರಲ್ಲಿ ಜಾಸ್ತಿ ಕಿಡ್ನಾಪು, ನಿಂತತ್ರಲ್ಲೇ ಚಿಕ್ಕ ಮಕ್ಕಳನ್ನ ಗಾಡಿಗೆ ಹಾಕೊಂಡು ಹೋಗಿರೋರು ಸಹಿತ ಇದ್ದಾರೆ. ಅದು ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಫ್ರೆಂಡ್ಸ್. ಇದೊಂದೇ ಕಾರಣಕ್ಕೆ ನನಗೆ ಹೆಣ್ಮಕ್ಳು ಹುಟ್ಟಿದ ಮೇಲೆ ಭಯ ಆಗುತ್ತೆ. ಸಾಕೋದಕ್ಕೆ ಏನು ಭಯ ಆಗೋದಿಲ್ಲ ನನಗೆ. ಹೆಣ್ಮಕ್ಳು ಮಹಾಲಕ್ಷ್ಮಿ ಥರ. ಇವರಿಬ್ಬರು ಹುಟ್ಟಿದ ಮೇಲೆ ಇಷ್ಟು ಯೂಟ್ಯೂಬ್ ಮಾಡೋದಕ್ಕೆ ಆಯ್ತು. ಮತ್ತು ಏನೋ ಒಂಚೂರು ಜಮೀನು ತೊಗೊಂಡ್ವಿ, ಪರವಾಗಿಲ್ಲ. ಇವಾಗ ಒಂದು ಸ್ವಲ್ಪ ನಾವು ಲೆವೆಲಾಗಿದ್ದೀವಿ ಅಂತಂದರೆ ಇಬ್ಬರು ಹೆಣ್ಮಕ್ಳು ಕಾರಣ. ಇಬ್ಬರು ಮಹಾಲಕ್ಷ್ಮಿ ಅಂತಲೇ ಹೇಳ್ಬೋದು. ನಮ್ಮ ಯಶಿಕಾ ಆಗಲಿ ಡೋರಾ ಆಗಲಿ ಇಬ್ರಿಗೂ ಸಹಿತ ಭೇದ ಭಾವ ಇಲ್ಲ, ಇಬ್ಬರು ಒಂದೇ. ನನಗೆ ಯಶಿಕಾ ಕಂಡ್ರೆ ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಮ್ಮ ಡೋರಾಗಿನ್ನ ಯಶಿಕಾ ನನಗೆ ತುಂಬ ಫೇವ್ರೇಟು. ರಂಗಂಗೂ ಅಷ್ಟೇ ಯಶಿಕಾ ಕಂಡ್ರೆ ತುಂಬ ಇಷ್ಟ. ಅವಳೇ ಮೊದಲನೇ ಅವಳು ಫ್ರೆಂಡ್ಸ. ಇಬ್ಬರು ಅವಾಗ ತುಂಬ ಕಿತ್ತಲಾಡ್ತಿದ್ವಿ, ತುಂಬ ಅಂದರೆ ತುಂಬ ಜಗಳ ಆಡ್ತಾಯಿದ್ವಿ. ಇನ್ನೇನು ದೂರ ಆಗ್ಬಿಡ್ಬೇಕು ಆ ರೀತಿಯಾಗಿ ಪರಿಸ್ಥಿತಿಲಿ ತುಂಬ ಜಗಳ ಆಡ್ತಾಯಿದ್ವಿ. ಆ ಟೈಮಲ್ಲಿ ನಮ್ಮ ಯಶಿಕಾ ಹುಟ್ಟಿದ್ದು. ಅವಾಗಿಂದ ನಮ್ಮ ಲೈಫು ಸೆಟ್ಲ್ಡ್ ಸೆಟಲ್ ಆದ್ವಿ. ಅದೊಂದು ನನಗೆ ಹೆವಿ ಖುಷಿ ಆಗುತ್ತೆ ಫ್ರೆಂಡ್ಸ್.
ಆದರೆ ಇದೊಂದು ಬೇಜಾರಾಗುತ್ತೆ, ಹೆಣ್ಮಕ್ಳು ಹುಟ್ಟಿದ ಮೇಲೆ ಪೀರಿಯಡ್ಸ್ ಆಗ್ತಾರೆ, ಮತ್ತು ಎಲ್ಲೂ ಆಚೆ ಕಡೆ ಕಳ್ಸೋದಕ್ಕೆ ಭಯ ಆಗ್ತಾ ಇರುತ್ತೆ. ಮತ್ತು ಎಲ್ಲರೂ ಕಾಲೇಜಿಗೆ ಕಳಿಸ್ಬೇಕು ಒಬ್ಬೊಬ್ಬರೇ ಅಂದಾಗ ಭಯ ಆಗ್ತಾ ಇರುತ್ತೆ. ಅದೆಲ್ಲ ಒಂಥರ ಭಯ ಆಗುತ್ತೆ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ಒಬ್ಬರು ಆಫೀಸಲ್ಲಿ ಕ ಆಫೀಸವರು ಹೆಣ್ಮಕ್ಳು ಆಫೀಸ್ಗೆ ಹೋಗಿ ಈವ್ನಿಂಗ್ ಬರ್ತಾ ಇರ್ಬೇಕಾದ್ರೆ ಸ್ಕೂಟಿಯಿಂದ ಇಳಿಸ್ಬಿಟ್ಟು ಆ ಹುಡುಗಿನ ರೇಪ್ ಮಾಡಿದ್ದಾರೆ. ರೇಪ್ ಮಾಡಿ ಎರಡು ಮೂರು ದಿನಕ್ಕೆ ಬಾಡಿ ಸಿಕ್ಕಿರೋದು. ಅವರು ತಂದೆ ತಾಯಿಗೆ ಇಬ್ಬರು ಹೆಣ್ಮಕ್ಳು, ಅಕ್ಕನೇ ಆಫೀಸ್ಗೆ ಅಕ್ಕನೇ ಅಂತ ಎಲ್ಲದು ಅವ್ರ ಮನೆ ಮ್ಯಾನೇಜ್ ಮಾಡೋದೆಲ್ಲ ಅಕ್ಕಂದೇ ಎಲ್ಲ ಆಗ್ತಿರುತ್ತಂತೆ. ಹಾಗಾಗಿ ಇದೆಲ್ಲ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಫ್ರೆಂಡ್ಸ್. ಒಬ್ಬರು ಮನೇಲಿ ಗಂಡು ಮಕ್ಕಳು ಇರಲೇಬೇಕಾಗುತ್ತೆ. ಏನಾದ್ರು ಅಕ್ಕ ಆಗಲಿ ತಂಗಿ ಆಗಲಿ ಹೊರಗಡೆ ಕರ್ಕೊಂಡೋಗೋದಕ್ಕೆ ಒಬ್ಬರು ಗಂಡು ಮಕ್ಕಳು ಬೇಕಾಗುತ್ತೆ. ಅದೊಂದೇ ಕಾರಣಕ್ಕೆ ನಮಗೆ ಸ್ವಲ್ಪ ನಮ್ಮಮ್ಮಂಗೆ ಆಸೆ ಜಾಸ್ತಿ. ರಂಗ ಏ ಯಾವ್ದಾದ್ರು ಹುಟ್ಲಿ ಬಿಡಮ್ಮ, ಚೆನ್ನಾಗಿ ಸಾಕಿರು, ನಾನಿದ್ದೀನಿ, ಎಲ್ಲೇ ಹೋದರೂ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಇರ್ತಾರೆ ರಂಗ. ಹಾಗಾಗಿ ಫ್ರೆಂಡ್ಸ್ ಇಷ್ಟೇ ಹೇಳೋ ಇಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮಾತೇ ಬರೋದಿಲ್ಲ, ಏನು ಹೇಳಬೇಕು ಏನು ಅಂತ. ಓಕೆನಾ? ನಿಮಗೂ ಹೀಗೆ ಅನ್ನಿಸ್ತಾ ಇದೆಯಾ? ನಿಮ್ಮನೇಲಿ ಹೆಣ್ಮಕ್ಳು ಹುಟ್ಟಿದ್ರೆ ಹೀಗೆ ಅನಿಸುತ್ತಾ ಇಲ್ವಾ ಅಂತ ಆದಷ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪ ಧೈರ್ಯವಾದ ಮಾತನ್ನು ಮಾತಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಬನ್ನಿ ಮುಂದೆ ಏನಪ್ಪ ಅಂತಂದರೆ, ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯ್ನ್ ಆಗಿ ಹತ್ತತ್ರ ಟೂ ಮಂತ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಅವ್ರ ಹತ್ರ ಕೆಲಸಕ್ಕೆ ನೀವು ಸೇರ್ಕೊಂಡಿದ್ದೀರಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಹೌದು, ನಾನು ಕೆಲಸಕ್ಕೆ ಸೇರ್ಕೊಂಡು ಆಲ್ಮೋಸ್ಟು ಒಂದೂವರೆ ತಿಂಗಳು ಆಗ್ತಾ ಬರ್ತಾ ಇದೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅವರು ಅಪ್ರಿಷಿಯೇಟ್ ಮಾಡಿದ್ದಾರೆ. ನನ್ನ ವರ್ಕ್ ನೋಡಿ ಅವರು ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನಿಮಗೇನಾದ್ರು ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಬೇಕು, ಒಂದೊಳ್ಳೆ ಇಂಗ್ಲೀಷ್ ಕಲಿಬೇಕು ಅಂತಂದರೆ ಇದು ಯಾವುದೇ ರೀತಿಯ ಫೇಕ್ ಅಲ್ಲ ಫ್ರೆಂಡ್ಸ್. ಒಂದ್ಸರಿ ಜಾಯಿನ್ ಆಗಿ ನೀವೇ ಕಮೆಂಟ್ ಮೂಲಕ ತಿಳಿಸ್ತೀರಾ. ಜಾಯಿನ್ ಆಗಿ ಇದರಲ್ಲಿ ಏನಾದ್ರು ನಿಮಗೆ ಚೆನ್ನಾಗಿ ಕಲಿಸ್ತಾ ಇಲ್ಲ ಹಂಗೆ ಹಿಂಗೆ ಅಂತ ಅಂದರೆ, ಫೇಕ್ ಅನ್ನಿಸ್ತಿದ್ರೆ ನನಗೆ ಕಮೆಂಟ್ ಮೂಲಕ ಬಂದು ತಿಳಿಸಿ. ನಂಬರೇ ಕೊಡ್ತೀನಿ, ನೀವು ನನ್ನ ಜೊತೆ ಮಾತಾಡ್ಬೋದು. ಫೇಕ್ ಅಂತ ಅನ್ನಿಸಿದ್ರೆ ನಿಮ್ಗೆ ಯಾವುದೇ ರೀತಿ ಮೋಸ ಮಾಡೋದಿಲ್ಲ, ಓಕೆನಾ? ಈ ಥರ ಒಂದು ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇದ್ದಾರೆ ಚಂದನ ಮೇಡಮ್ ಅವರು. ನನ್ನ ಕಡೆಯಿಂದ ಎಷ್ಟೊಂದು ಜನ ಸೇರ್ಕೊಂಡು ತುಂಬ ಚೆನ್ನಾಗಿ ಇಂಗ್ಲೀಷ್ ಕಲ್ತ್ಕೊಂಡು ಇದು ಇಂಟರ್ವ್ಯೂ ಎಲ್ಲ ಪಾಸಾಗಿ ಪಾಪ ತುಂಬ ಚೆನ್ನಾಗಿ ಅವರು ಆನ್ಲೈನ್ ಕ್ಲಾಸಸ್ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ನಿಮ್ಗೇನಾದ್ರು ಮನೇಲಿ ಕುತ್ಕೊಂಡು ದುಡಿಬೇಕು ಅಂತ ಅಂದರೆ ಈ ಥರ ಆರ್ಡರ್ಸ್ ಇರ್ತವೆ ಅಲ್ವಾ, ಆನ್ಲೈನ್ ಶಾಪಿಂಗ್ ಆದಂಥ ಮೀಶೋ, ಫ್ಲಿಪ್ಕಾರ್ಟು, ಈವನ್ ಇದರಲ್ಲೂ ಗೂಗಲಲ್ಲೂ ಸಹಿತ ಹೇಗೆ ದುಡ್ಡನ್ನು ಮನೇಲೇ ಕುತ್ಕೊಂಡು ಅರ್ನ್ ಮಾಡ್ಬೋದು ಅಂತ ಐಡಿಯಾಸ್ ಎಲ್ಲ ಚಂದನ ಮೇಡಮು ಕೊಡ್ತಾರೆ. ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತಲೇ ಮಾಡಿರೋದು ಫ್ರೆಂಡ್ಸ್. ಅವ್ರದ್ದು ಮೇಯ್ನು ಮೇಯ್ನು ಇದು ಇರೋದು ಬಂದು ಚೆನ್ನಾಗಿ ಕಲ್ತ್ಕೊಂಡು ಹೋಗಬೇಕು, ನನ್ನಿಂದ ಏನಾದ್ರು ಒಂದಿಬ್ಬರಿಗೆ ಹೆಲ್ಪ್ಫುಲ್ ಆಗಬೇಕು ಅನ್ನೋದು ಚಂದನ ಮೇಡಮ್ ಅವ್ರದ್ದು. ನೀವು ಮಂತ್ಲಿ ಸ್ವಲ್ಪ ಸ್ವಲ್ಪನೇ ಕಟ್ಕೊಂಡು ಹೋಗ್ಬೋದು, ಒಂದೇ ಸರಿ ಕಟ್ಟಬೇಕು ಅನ್ನೋದೇನಿಲ್ಲ. ಮಂತ್ಲಿ ಸ್ವಲ್ಪ ಸ್ವಲ್ಪನೇ ಕಟ್ಕೊಂಡು ಹೋಗ್ಬೋದು. ಪಾಪ ಅವರು ತುಂಬ ರಿಸ್ಟ್ರಿಕ್ಷನ್ ಏನೂ ಹಾಕೋದಿಲ್ಲ. ಜಾಸ್ತಿ ಹತ್ತು ಇಪ್ಪತ್ತು ಸಾವಿರ ಅಷ್ಟೊಂದಿಲ್ಲ ಫ್ರೆಂಡ್ಸ್. ಜಸ್ಟು Starting seven hundred eight hundred monthly ಇರುತ್ತೆ. ನಿಮ್ಮ ಡಿಪೆಂಡ್ ಅವರು ನೀವು ಹೇಗೆ ಸ್ಟಾರ್ಟಿಂಗು ಕಲಿತಾ ಬರ್ತೀರಾ ಅದ್ರ ಮೇಲೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಫಸ್ಟಿಗೆ ಒಂದು ಟೆಸ್ಟನ್ನು ಕೊಡ್ತಾರೆ, ಅದ್ರ ಮೇಲೆ ಗೊತ್ತಾಗುತ್ತೆ. ನಾನು ಇವಾಗಲೇ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಕ್ಲಿಕ್ನ ಮಾಡಿ ಜಾಯಿನ್ ಆಗಿ. ಏನೇ ಬೇಕು ಅಂತಂದರೆ ಫುಲ್ ಡೀಟೇಲ್ಸು ಕೇಳಿ ತಿಳ್ಕೊಬೋದು. ಓಕೆ, ಬಾಯ್ ಬಾಯ್, ನಾಳೆ ಸಿಗ್ತೀನಿ.